ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಸಿಂಧು. ಯಾರೆಲ್ಲ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿದ್ದೀರೋ ಅವ್ರಿಗೆಲ್ಲ ತುಂಬ thank you. ನಾನು ಖಂಡಿತ ಡೀಟೇಲ್ಸ್ ಸೆಂಡ್ ಮಾಡ್ತೀನಿ. ಬಟ್ ಅದಕ್ಕಿಂತ ಫಸ್ಟು ನೀವು ನನ್ನ ವಾಟ್ಸಪ್ ನಂಬರ್ನ ಸೇವ್ ಮಾಡಿಕೊಂಡು ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ಬೇಕಾಗುತ್ತೆ. ಯಾಕಂದರೆ ನಾನು ಅರ್ನಿಂಗ್ಸ್ ಮಾಡಿರೋ ಲೈಫ್ ಪ್ರೂಫು, ಮತ್ತು ನಾನು ಸ್ಟೂಡೆಂಟ್ ಅರ್ನಿಂಗ್ಸ್ ಮಾಡಿರೋದು, ಮತ್ತು ನನ್ನ ಕಂಪ್ನಿ ಬಗ್ಗೆ ಏನಾದ್ರೂ ಅಪ್ಡೇಟ್ ಇದ್ದರೆ ನಾನು ಸ್ಟೇಟಸಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವೆಲ್ಲ ಸ್ಟೇಟಸ್ ಎಲ್ಲ ಚೆಕ್ ಮಾಡ್ತಾ ಇರ್ಬೋದು. ಮತ್ತು ಇನ್ನೊಂದು, ಡೈಲಿ ಸಾವಿರದಿಂದ ಎರಡು ಸಾವಿರವರೆಗೂ ಮೆಸೇಜ್ ಬರ್ತಾ ಇರುತ್ತೆ. ನಾವು ಹಾಗೆ ಡೀಟೇಲ್ಸ್ನ ಸೆಂಡ್ ಮಾಡಿದ್ರೆ ವಾಟ್ಸಪ್ಪೇ ಬ್ಲಾಕ್ ಆಗುತ್ತೆ. ಇವಾಗ ಯಾವ ಥರ ಕೆಲಸ ಅಂತ ಹೇಳ್ತೀನಿ. ಇದು ಒಂದು work from home job, online work. ನಿಮ್ಮ ಮನೇಲೇ ಕೂತ್ಕೊಂಡು ನಿಮ್ಮ ಸ್ಮಾರ್ಟ್ ಫೋನಲ್ಲಿ ವರ್ಕ್ ಮಾಡಿ ತಿಂಗಳಿಗೆ ಐವತ್ತರಿಂದ ಲಕ್ಷವರೆಗೂ ಅರ್ನಿಂಗ್ಸ್ ಮಾಡೋ ಕೆಲಸ ಆಗಿರುತ್ತೆ. ಇದಕ್ಕೆ ಕನ್ನಡ ಬಂದರೆ ಸಾಕು, ಯಾವುದೇ ಇಂಗ್ಲೀಷ್ ಅವಶ್ಯಕತೆ ಇಲ್ಲ. ಕನ್ನಡ ಬಂದರೆ ಸಾಕು, ಆರಾಮ ಕನ್ನಡದಲ್ಲೇ ವರ್ಕ್ ಇರುತ್ತೆ. ಕನ್ನಡದಲ್ಲೇ ವರ್ಕ್ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ಲ್ಯಾಪ್ಟಾಪ್ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಒಂದು ಜಸ್ಟ್ ಸ್ಮಾರ್ಟ್ ಫೋನ್ ಇದ್ರೆ ಸಾಕು. ನಿಮ್ಮ ಸ್ಮಾರ್ಟ್ ಫೋನಲ್ಲಿ ವರ್ಕ್ ಮಾಡಿ ತಿಂಗ್ಳಿಗೆ ಏನಿಲ್ಲ ಅಂದ್ರೂ ಐವತ್ತರಿಂದ ಲಕ್ಷವರೆಗೂ ಅರ್ನಿಂಗ್ಸ್ ಮಾಡ್ಬೋದು. ಈ ಕೆಲಸನ ಯಾರೆಲ್ಲ ಮಾಡ್ಬೋದಪ್ಪ ಅಂದರೆ, ಗೃಹಿಣಿಯರು, ನನಗೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಹೊರ್ಗಡೆ ಹೋಗಿ ಜಾಬ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಮನೆಯಲ್ಲೇ ಕೂತ್ಕೊಂಡು ಪಾರ್ಟ್ ಟೈಮ್ ವರ್ಕ್ ಮಾಡಿ ತಿಂಗ್ಳಿಗೆ ಒಂದು ಐವತ್ತು ಸಾವಿರ ಅರ್ನಿಂಗ್ಸ್ ಮಾಡಿ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕು ಅನ್ಕೊಂತೀರಾ ಹೌಸ್ ವೈಫುಗಳು, ಮತ್ತು ಸ್ಟೂಡೆಂಟುಗಳು, ನಮ್ಮ ಕಾಲೇಜ್ ಫೀಸ್ನ ನಾವೇ ಪೇ ಮಾಡಬೇಕಪ್ಪ ಅನ್ಕೊಂತಿರೋರು, ಮತ್ತು nine to five job holders, ನಮಗೆ ಬರ್ತಿರೋ ಸ್ಯಾಲ್ರಿ ಯಾವುದಕ್ಕೂ ಸಾಕಾಗ್ತಿಲ್ಲ, ಬರ್ತಿರೋ ಸ್ಯಾಲ್ರಿ ಎಲ್ಲ ಮನೆ ರೆಂಟು, ಇ ಎಮ್ ಐ, ಮಕ್ಕಳು ಸ್ಕೂಲ್ ಫೀಸ್ ಕಟ್ಟೋಕ್ಕೆ ಸಾಕಾಗ್ತಿದೆ, ಯಾವುದಾದ್ರೂ extra source of income create ಮಾಡಬೇಕು ಅನ್ಕೊಂತಿರೋರು ಈ ಒಂದು ಕೆಲಸನ ಮಾಡ್ಬೋದು. ಇದರಲ್ಲಿ ಯಾವ ಥರ ವರ್ಕ್ ಇರುತ್ತಪ್ಪ ಅಂತ ಅಂದರೆ, ಟೂ ಟೈಪ್ಸ್ ವರ್ಕ್ ಇರುತ್ತೆ. ಒಂದು ಫ್ರೀಲೆನ್ಸಿಂಗ್ ವರ್ಕು, ಇನ್ನೊಂದು ಅಫಿಲೇಟ್ ಮಾರ್ಕೆಟಿಂಗು. ಫ್ರೀಲೆನ್ಸಿಂಗ್ ವರ್ಕ್ ಅಂದರೆ ಕಾಪಿ ರೈಟಿಂಗು, ಕಂಟೆಂಟ್ ರೈಟಿಂಗು, ಮತ್ತು ಫೇಸ್ಬುಕ್ಕಲ್ಲಿ ಆ್ಯಡ್ಸ್ನ ರನ್ ಮಾಡಿಬಿಟ್ಟು ತಿಂಗಳಿಗೆ ಯಾವ ರೀತಿ ಐವತ್ತರಿಂದ ಲಕ್ಷವರೆಗೂ ಅರ್ನಿಂಗ್ಸ್ ಮಾಡಬೇಕು, ಗೂಗಲಲ್ಲಿ ಆ್ಯಡ್ಸ್ನ ರನ್ ಮಾಡಿಬಿಟ್ಟು ಒಂದು ದಿನಕ್ಕೆ ಐದರಿಂದ ಹತ್ತು ಸಾವಿರವರೆಗೂ ಯಾವ ರೀತಿ ಇನ್ಕಮ್ನ ಕ್ರಿಯೇಟ್ ಮಾಡ್ಬೋದು, ಮತ್ತು ಯೂಟ್ಯೂಬಿಂದ ತಿಂಗಳಿಗೆ ಲಕ್ಷ ಯಾವ ರೀತಿ ಅರ್ನಿಂಗ್ಸ್ ಮಾಡ್ಬೋದು, ಮತ್ತು ಇನ್ಸ್ಟಾಗ್ರಾಮಿಂದ ತಿಂಗಳಿಗೆ ಒಂದು ಲಕ್ಷದಿಂದ ಎರಡು ಲಕ್ಷ ಯಾವ ರೀತಿ ಅರ್ನಿಂಗ್ಸ್ ಮಾಡಬೇಕು, ಮತ್ತು ಗ್ರಾಫಿಕ್ ಡಿಸೈನಿಂಗ್ ಮಾಡಿಕೊಂಡು ಒಂದು ದಿನಕ್ಕೆ ಐದು ಸಾವಿರದಿಂದ ಹತ್ತು ಸಾವಿರವರೆಗೂ ಯಾವ ರೀತಿ ಅರ್ನಿಂಗ್ಸ್ ಮಾಡಬೇಕು, ಮತ್ತು ಅಮೆಝಾನ್ ಫ್ಲಿಪ್ಕಾರ್ಟಿಂದ ಯಾವ ರೀತಿ ಒಂದು ದಿನಕ್ಕೆ ಎರಡರಿಂದ ಹತ್ತು ಸಾವಿರವರೆಗೂ ಅರ್ನಿಂಗ್ಸ್ ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ಇವನ್ನೆಲ್ಲ ಫ್ರೀಲ್ಯಾನ್ಸಿಂಗ್ ವರ್ಕ್ ಅಂತಾರೆ. ನೀವು ಯಾವುದಾದ್ರೂ ವರ್ಕ್ನ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಬೋದು. ನಿಮಗೆ ಕಾಪಿ ರೈಟಿಂಗ್ ವರ್ಕು ಯಾವ ಥರ ಇರುತ್ತಪ್ಪ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ, ನಾವಿವಾಗ ಒಂದು ಫೋನ್, ಹೊಸ ಫೋನ್ ತಗೋಬೇಕಾಗುತ್ತೆ. ಆನ್ಲೈನಲ್ಲಿ ಹೋಗಿ ಸರ್ಚ್ ಮಾಡ್ತೀವಿ ನೋಡಿ, ಆನ್ಲೈನಲ್ಲಿ ಅಥವಾ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡ್ತೀವಿ, ಆ ಫೋನ್ ಸರ್ಚ್ ಮಾಡ್ತೀವಿ. ಅದ್ರ ಕೆಳಗಡೆ ರಿವ್ಯೂ ಕೊಟ್ಟಿರ್ತಾರೆ ನೋಡಿ, ಯಾವ ಬ್ರ್ಯಾಂಡು, ಯಾವ ಮಾಡೆಲು, ಸ್ಟೋರೇಜ್ ಎಷ್ಟು, ಎಷ್ಟು ಜಿ ಬಿ ರ್ಯಾಮು, ಪ್ರೈಸ್ ಏನು, ಕ್ವಾಲಿಟಿ ಎಷ್ಟು, ಇದೆಲ್ಲ ಕೊಟ್ಟಿರ್ತಾರೆ. ಇದನ್ನೆಲ್ಲ ರಿವ್ಯೂ ಅಂತಾರೆ. ಆ ರಿವ್ಯೂನ ಮೇಲೆ ಕೊಟ್ಟಿರೋ ರಿವ್ಯೂನ ನಾವು ಕೆಳಗಡೆ ಒಂದು ಖಾಲಿ ಫಾರಮ್ ಕೊಟ್ಟಿರ್ತಾರೆ. ಆ ಖಾಲಿ ಫಾರಮಲ್ಲಿ ಮೇಲ್ಗಡೆ ಏನು ಕೊಟ್ಟಿರ್ತಾರೆ ರಿವ್ಯೂನ, ಅದನ್ನ ಆರ್ಡ್ರ್ ವೈಸು ಮೊಬೈಲಲ್ಲೇ ಟೈಪ್ ಮಾಡಿ ಅವ್ರಿಗೆ ಸೆಂಡ್ ಮಾಡಬೇಕಾಗುತ್ತೆ. ಇವು ಈ ಥರವು ತುಂಬ ಕೊಡ್ತಾರೆ. ಇವನ್ನೆಲ್ಲ ಪ್ರಾಜೆಕ್ಟ್ ಆಗಿ ಕೊಡ್ತಾರೆ. ಎಷ್ಟೊಂದು ಪ್ರಾಜೆಕ್ಟ್ ಕೊಡ್ತಾರೆ. ನೀವು ಎಷ್ಟು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡ್ಕೊಡ್ತೀರೋ ಅಷ್ಟು ಅಮೌಂಟ್ ಬರುತ್ತೆ.
ಮತ್ತೆ ನೀವು ಈ ಪ್ರಾಜೆಕ್ಟ್ಗಳನ್ನ ಡೈಲಿ ಬೇಸಿಸ್ ಮೇಲಾದ್ರೂ ವರ್ಕ್ ಮಾಡ್ಬೋದು. ಡೈಲಿ ಬೇಸಿಸ್ ಮೇಲೆ ವರ್ಕ್ ಮಾಡಿ ಅರ್ನಿಂಗ್ಸ್ ಮಾಡ್ತೀನಿ ಅಂದ್ರೆ ಒಂದ್ ದಿನಕ್ಕೆ ಏಳ್ನೂರ ಐವತ್ತರಿಂದ ಸಾವಿರದ ಇನ್ನೂರ ಐವತ್ತರವರೆಗೂ ಬರುತ್ತೆ. ನೀವು ವೀಕ್ಲಿ ಬೇಸಿಸ್ ಮೇಲೆ ವರ್ಕ್ ಮಾಡ್ತೀನಿ ಅಂತ ಅಂದ್ರೆ ಒಂದು ಪ್ರಾಜೆಕ್ಟ್ಗೆ ಹದಿನೈದರಿಂದ ಇಪ್ಪತ್ತು ಸಾವಿರವರೆಗೂ ಪೇ ಮಾಡ್ತಾರೆ. ನೀವು ಮಂತ್ಲಿ ಬೇಸಿಸ್ ಮೇಲೆ ವರ್ಕ್ ಮಾಡ್ತೀನಿ ಅಂದ್ರೆ ಅದು ಪ್ರಾಜೆಕ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಚಿಕ್ಕ ಚಿಕ್ಕ ಪ್ರಾಜೆಕ್ಟ್ ಇದ್ರೆ ತರ್ಟಿ ತೌಸಂಡ್ ಫಾರ್ಟಿ ತೌಸಂಡ್ ಆ ಥರ ಪೇ ಮಾಡ್ತಾರೆ. ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಇದ್ರೆ ಫಿಫ್ಟಿ ತೌಸಂಡು ಸೆವೆಂಟಿ ತೌಸಂಡು ಈ ಥರ ಪೇ ಮಾಡ್ತಾರೆ. ನಾನು ಎಷ್ಟು ಅರ್ನಿಂಗ್ಸ್ ಮಾಡಿದ್ದೀನಿ, ನಾನು ಜಾಯ್ನ್ ಆಗಿ ಈ ಕಂಪ್ನಿಗೆ ಎಷ್ಟು ವರ್ಷ ಆಯ್ತು ಅಂತ ಕೇಳ್ತಾ ಇದ್ದೀರಾ. ನಾನು ಜಾಯ್ನ್ ಆಗಿ ಜಸ್ಟ್ ಫೈವ್ ಮಂತ್ ಆಯಿತು. ಫೈವ್ ಮಂತಲ್ಲೇ ನಾನು ನಾಲ್ಕು ಲಕ್ಷದ ನಲ್ವತ್ತು ಸಾವಿರ ಅರ್ನಿಂಗ್ಸ್ ಮಾಡಿದ್ದೀನಿ. ಪಕ್ಕದಲ್ಲಿ ಲೈವ್ ಪ್ರೂಫ್ನು ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಈಗ ಕಂಪ್ನಿ ಬಗ್ಗೆ ಹೇಳ್ತೀನಿ. ಈಗ ಕಂಪ್ನಿ ಬಗ್ಗೆ ಹೇಳ್ತೀನಿ. ಈ ಕಂಪ್ನಿ ನೇಮ್ ಬಂದ್ಬಿಟ್ಟು Bizgurukul ಅಂತ. ಇದು ಒಂದು ಇಂಟರ್ನ್ಯಾಷನಲ್ ಗ್ಲೋಬಲ್ ಕಂಪ್ನಿ. ಇದರಲ್ಲಿ ನಾಲ್ಕು ಲಕ್ಷಕ್ಕಿಂತ ಅಧಿಕ ಜನ ವರ್ಕ್ ಮಾಡ್ತಾ ಇದ್ದಾರೆ. ಇದು ಇಂಡಿಯಾದಲ್ಲಿ ಮಾತ್ರ ಅಲ್ಲ, ನೂರೈವತ್ತು ಕಂಟ್ರಿಗಳಲ್ಲಿ ವರ್ಕ್ನ ಮಾಡ್ತಾ ಇದೆ, ಅರ್ನಿಂಗ್ಸ್ನ ಮಾಡ್ತಾ ಇದ್ದಾರೆ ಎಲ್ಲರೂ. ಇದಕ್ಕೆ ಭಾರತ ರತ್ನ ಉದ್ಯೋಗ ಅವಾರ್ಡ್ಸ್ ಎಲ್ಲ ಬಂದಿದೆ. ಮಿನಿಸ್ಟ್ರಿ ಆಫ್ ಕಾರ್ಪೊರೇಷನ್ ಕಡೆಯಿಂದ ರಿಜಿಸ್ಟರ್ ಆಗಿರುವಂತ ಕಂಪ್ನಿ, ಗೌರ್ನಮೆಂಟ್ ಕಡೆಯಿಂದನೂ ಅಪ್ರೂವ್ ಆಗಿರುವಂತ ಕಂಪ್ನಿ. ಇದರಲ್ಲಿ ಇದು ಕಂಪ್ಲೀಟ್ಲಿ ಲೀಗಲ್ ಆಗಿದೆ, ಕಂಪ್ಲೀಟ್ಲಿ ಸೇಫ್ ಆಗಿದೆ. ಇದರಲ್ಲಿ ಯಾರು ಬೇಕಾದ್ರೂ ವರ್ಕ್ ಮಾಡಿ ಅರ್ನಿಂಗ್ಸ್ ಮಾಡ್ಬೋದು. ನಿಮ್ಗೆ ಫೇಕು ಸ್ಕ್ಯಾಮು ಅಂತೂ ಅಲ್ಲ. ಇವಾಗ ಈ ಕಂಪ್ನಿ ಎಲ್ಲಿರೋದಪ್ಪ ಅಂದ್ರೆ ಹೆಡ್ ಆಫೀಸ್ ಇರೋದು ಡೆಲ್ಲಿಲಿ. ಕರೋನಾ ಟೈಮಲ್ಲಿ ಸ್ಟಾರ್ಟ್ಅಪ್ ಆಗಿರೋದು. ನಾಲ್ಕು ಲಕ್ಷಕ್ಕಿಂತ ಅಧಿಕ ಜನ ವರ್ಕ್ ಮಾಡಿ ಅರ್ನಿಂಗ್ಸ್ ಮಾಡ್ತಿದ್ದಾರೆ. ತುಂಬಾ ಜನ ಹೌಸ್ ವೈಫ್ ಮತ್ತೆ ಸ್ಟೂಡೆಂಟೇ ಅರ್ನಿಂಗ್ಸ್ ನ ಮಾಡ್ತಾ ಇರೋದು. ಇನ್ನೊಂದು ಬೆನಿಫಿಟ್ಸ್ ಏನಪ್ಪಾ ಕಂಪ್ನಿ ಸೈಡ್ ಇಂದ ಅಂದ್ರೆ, ಕಂಪ್ನಿ ಸೈಡ್ ಇಂದಾನೆ free national and international trip ಎಲ್ಲ ಕಳಿಸ್ತಾ ಇರ್ತಾರೆ. ಕಾರ್ ಎಲ್ಲ ಪ್ರೊವೈಡ್ ಮಾಡ್ತಾರೆ, ಗಿಫ್ಟ್, ರಿವಾರ್ಡ್ಸ್, ಅವಾರ್ಡ್ಸು ಮತ್ತೆ ಟಿ ಶರ್ಟ್ ಎಲ್ಲ ಕಳಿಸ್ತಾ ಇರ್ತಾರೆ ಗಿಫ್ಟ್ ಆಗಿ. ಆ, ಮತ್ತೆ ನಾವು ಯಾವುದೇ ಒಂದು ವರ್ಕ್ ಫ್ರಮ್ ಹೋಮ್ ಜಾಬ್ ಮಾಡಲಿ ಯಾವುದು ಕೂಡ ಫ್ರೀಯಾಗಿ ಬರೋದಿಲ್ಲ. ಆ, ನಾವು ಕಂಪ್ನಿಗೆ ಅಮೌಂಟ್ ಪೇ ಮಾಡಿ ಜಾಯಿನ್ ಆಗ್ಲೇಬೇಕಾಗುತ್ತೆ. ನೀವು ಒಂದ್ಸತಿ ಈ ಕಂಪ್ನಿಗೆ ಅಮೌಂಟ್ ಕಟ್ಬಿಟ್ಟು ಜಾಯಿನ್ ಆದ್ರೆ ಐವತ್ತು ವರ್ಷ ಆಗ್ಲಿ ನೂರು ವರ್ಷ ಆಗ್ಲಿ ಕಂಪ್ನಿಲೇ ವರ್ಕ್ ಮಾಡ್ಕೊಂಡು ಹೋಗ್ಬೋದು, ಲೈಫ್ ಟೈಮ್ ಅರ್ನಿಂಗ್ಸ್ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ಒಂದ್ ರೂಪಾಯಿನೂ ಕಟ್ಟೋ ತರ ಇರೋದಿಲ್ಲ. ಆ ತರ ನಿಮ್ಗೆ ಏನಾದ್ರು ಫ್ರೀಯಾಗಿ ಜಾಬ್ ಸಿಗುತ್ತೆ ಅಂದ್ರೆ ಅದು ಕಂಪ್ಲೀಟ್ಲಿ ಫೇಕ್ ಆಗಿರುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟೆಡ್ ಪ್ಲಾಟ್ಫಾರ್ಮ್ ಆಗಿದೆ. ಇದರಲ್ಲಿ ಯಾರು ಬೇಕಾದ್ರೂ ವರ್ಕ್ ಮಾಡಿ ಅರ್ನಿಂಗ್ಸ್ ಮಾಡ್ಬೋದು. ಏನಕ್ಕೆ ಅಮೌಂಟ್ ಪೇ ಮಾಡಿಸ್ಕೊಳ್ತಾರಪ್ಪ ಅಂತ ಅಂದ್ರೆ, ಇದರಲ್ಲಿ thirty one high paying trending digital skills ನ ಕಲಿಸ್ಕೊಡ್ತಾರೆ. ಅಂದ್ರೆ ನಾವು ಮನೇಲೇ ಕೂತ್ಕೊಂಡು ಹೌಸ್ ವೈಫ್ಗಳು ಮತ್ತೆ ಸ್ಟೂಡೆಂಟ್ಗಳು ಎರಡರಿಂದ ಮೂರು ಗಂಟೆ ಕೆಲಸ ಮಾಡಿ ತಿಂಗಳು ಯಾವ ರೀತಿ ಐವತ್ತರಿಂದ ಲಕ್ಷವರೆಗೂ ಅರ್ನಿಂಗ್ಸ್ ಮಾಡ್ಬೇಕಂತ ಹೇಳ್ಕೊಡ್ತಾರೆ. ಅದಕ್ಕೋಸ್ಕರ ಪೇ ಮಾಡಿಸ್ ಇದೇ ಸ್ಕಿಲ್ಸ್ ನಾವು ಹೊರಗಡೆ ಹೋಗಿ ಕಲಿತೀವಪ್ಪ ಅಂತ ಅಂದ್ರೆ ಒಂದೊಂದ್ ಸ್ಕಿಲ್ಸ್ಗೆ ನಮ್ಗೆ ಟ್ವೆಂಟಿ ತೌಸಂಡ್ ತರ್ಟಿ ತೌಸಂಡ್ ಆ ತರ ಪೇ ಮಾಡಿಸ್ಕೊಂತಾರೆ. ಇದರಲ್ಲಿ ತರ್ಟಿ ಒನ್ ಸ್ಕಿಲ್ಸ್ ನ ಕಲಿಸ್ಕೊಡ್ತಾರೆ. ಅವರು ಟ್ರೈನಿಂಗ್ ಎಲ್ಲ ಇಕ್ಕಿರ್ತಾರಲ್ವಾ, ಅದಕ್ಕೋಸ್ಕರ ಅಮೌಂಟ್ ಪೇ ಮಾಡಿಸ್ಕೊಂತಾರೆ. ಇದೊಂದು ಎಜುಕೇಶನ್ ಪ್ಲಾಟ್ಫಾರ್ಮ್. ನಾವು ಲರ್ನಿಂಗ್ ಜೊತೆಗೆ ಅರ್ನಿಂಗ್ಸ್ ಮಾಡ್ಕೊಂಡು ಹೋಗ್ಬೋದು. ಮತ್ತೆ ಇದರಲ್ಲಿ ಟೋಟಲಿ ಐದು ಕೋರ್ಸ್ ಇರುತ್ತೆ. ಮೂರುವರೆ ಸಾವಿರದ್ದು ಬ್ರಾಂಡಿಂಗ್ ಮಾಸ್ಟರಿ ಕೋರ್ಸು, ಆರು ಸಾವಿರದ್ದು ಟ್ರಾಫಿಕ್ ಮಾಸ್ಟರಿ ಕೋರ್ಸು, ಹನ್ನೊಂದು ಸಾವಿರದ್ದು ಇನ್ಫ್ಲೂಯೆನ್ಸ್ ಮಾಸ್ಟರಿ ಕೋರ್ಸು, ಮತ್ತೆ ಹದಿನೈದು ಸಾವಿರದ್ದು ಫೈನಾನ್ಸ್ ಮಾಸ್ಟರಿ ಕೋರ್ಸು, ಮತ್ತೆ ಇಪ್ಪತ್ತೊಂದು ಸಾವಿರದ್ದು ಬಿಸ್ನೆಸ್ ಮಾಸ್ಟರಿ ಕೋರ್ಸು. ನೀವು ಕಡಿಮೆ ಅಮೌಂಟ್ ಇರೋ ಕೋರ್ಸ್ ತಗೊಂಡ್ರೆ ಒನ್ ಟೈಪ್ ವರ್ಕ್ ಇರುತ್ತೆ. ನೀವು ಜಾಸ್ತಿ ಅಮೌಂಟ್ ಇರೋ ಕೋರ್ಸ್ ತಗೊಂಡ್ರೆ ಟೆನ್ ಟೈಪ್ ವರ್ಕ್ ಇರುತ್ತೆ.
ನಿಮಗೆ ನನಗೇನೋ ಕೆಲಸ ಮಾಡೋಕ್ಕೇನೋ ಇಂಟ್ರೆಸ್ಟ್ ಇದೆಯಪ್ಪ, ಆದರೆ ನನಗೆ ಕೆಲಸದ ಬಗ್ಗೆ ಏನು ಗೊತ್ತಿಲ್ಲ, ಏನು ನಾಲೆಡ್ಜ್ ಇಲ್ಲ, ನಾನು ಯಾವ ಥರ ವರ್ಕ್ ಮಾಡಬೇಕು, ಯಾವ ಥರ ಅರ್ನಿಂಗ್ಸ್ ಮಾಡಬೇಕು, ಯಾವ ಥರ ಯಾರು ಗೈಡ್ ಮಾಡ್ತಾರೆ ಅಂತ ಥಿಂಕ್ ಮಾಡ್ತಿದ್ರೆ don't worry, company ಸೈಡಿಂದನೇ ಟ್ರೈನಿಂಗ್ ಕೊಡ್ತಾರೆ. ಜೀರೋ ನಾಲೆಡ್ಜಿಂದನೂ ನಿಮಗೆ ಟ್ರೈನಿಂಗ್ ಕೊಡ್ತಾರೆ. ಅವರೇ ಎಲ್ಲ ಟ್ರೈನಿಂಗಲ್ಲಿ ಕೆಲಸ ಕಲಿಸ್ಕೊಟ್ಟು ಕೆಲಸನೂ ಕೂಡ ಅವರೇ ಕೊಡ್ತಾರೆ. ನಿಮ್ಗೆ ಯಾವ ರೀತಿ ವರ್ಕ್ ಮಾಡಬೇಕು, ಯಾವ ರೀತಿ ಅರ್ನಿಂಗ್ಸ್ ಮಾಡಬೇಕು ಅಂತ ಎಲ್ಲ ಪ್ರತಿಯೊಂದನ್ನು ಹೇಳ್ಕೊಡ್ತಾರೆ. ನಿಮ್ಗೆ ಅಲ್ಗೂ ಟ್ರೈನಿಂಗಲ್ಲಿ ಏನಾದರೂ ಅರ್ಥ ಆಗಿಲ್ಲ ಅಂದರೆ ನಾನು ಇರ್ತೀನಿ. ನಾನು ಕನ್ನಡದಲ್ಲಿ ಪ್ರತಿಯೊಂದೂ ನಿಮಗೆ ಹೇಳ್ಕೊಡ್ತಾ ಇರ್ತೀನಿ, ಗೈಡ್ ಮಾಡ್ತಾ ಇರ್ತೀನಿ. ನಿಮ್ಗೆ ಏನೇ ಡೌಟ್ ಇದ್ರೂ ಕ್ಲಿಯರ್ ಮಾಡ್ತೀನಿ. ಮತ್ತೆ ಮತ್ತೆ ನಿಮ್ಗೆ ಇಷ್ಟೆಲ್ಲ ಡೀಟೇಲ್ಸ್ ಎಲ್ಲ ಕೇಳಿದ್ದಾದ್ಮೇಲೆ ನಿಮ್ಗೆ ಏನಾದ್ರೂ ವರ್ಕ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ನನ್ನ ವಾಟ್ಸಪ್ ನಂಬರ್ಗೆ ಇಂಟ್ರೆಸ್ಟ್ ಅಂತ ಕಮೆಂಟ್ ಮಾಡಿ. ಮತ್ತೆ ನಿಮ್ಗೆ ಏನಾದ್ರೂ ಡೌಟ್ ಇದ್ದರೆ ಕಾಲ್ ಮಾಡಾದ್ರೂ ಕೇಳ್ಬೋದು ಅಥವಾ ಮೆಸೇಜ್ ಮಾಡಾದ್ರೂ ಕೇಳ್ಬೋದು. ಯಾರೆಲ್ಲ ಆ ನಂತರ ವರ್ಕ್ ಮಾಡಿ ತಿಂಗಳಿಗೆ ಐವತ್ತರಿಂದ ಒಂದು ಎಪ್ಪತ್ತು ಸಾವಿರನಾದ್ರೂ ಅರ್ನಿಂಗ್ಸ್ ಮಾಡ್ಬೋದು ಅಂದ್ಕೊಂತಿರೋರು ಬೇಗ ಆದಷ್ಟು ಬೇಗ ವರ್ಕ್ನ ಸ್ಟಾರ್ಟ್ ಮಾಡಿ. ನನ್ನ ವಾಟ್ಸಪ್ ನಂಬರ್ಗೆ ಇಂಟ್ರೆಸ್ಟ್ ಅಂತ ಕಮೆಂಟ್ ಮಾಡಿ. ನಾನು ಯಾವ ರೀತಿ ವರ್ಕ್ಗೆ ಸೇರ್ಕೋಬೇಕು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇಷ್ಟೆಲ್ಲ ಪೇಷನ್ಸಿಂದ ನನ್ನ ವಿಡಿಯೋನ ಕೊನೆವರೆಗೂ ನೋಡಿರೋದಕ್ಕೆ ಅವ್ರಿಗೆಲ್ಲ ತುಂಬ thank you.